ನೋಡ್ರಿ, ಪನ್ನೀರ್ಗೆ ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ದೀಪಾವಳಿ ಅಮಾವಾಸ್ಯೆ ದಿವಸ ಇದು ರಂಗೋಲಿ ಹಾಕಿದ್ದೀನಿ, ಬಿಟ್ಟಿದ್ದೀನಿ. ಹೇಗೆ ಬಂದೈತೆ ಅಂತ ಕಾಮೆಂಟ್ ಮಾಡಿ ನೋಡಿ. ಹ್ಯಾಪಿ ದೀಪಾವಳಿ ಅಮಾವಾಸ್ಯೆ. ತುಳಸಿ ನೋಡಿ.
ನೋಡ್ರಿ ಗೈಸ್ ಅಮ್ಮ ನೋಡಿ ಗೈಸ್ ಅಮ್ಮ ಚಪಾತಿ ಇಟ್ಟು ಕಳಿಸ್ತವ್ರೆ. ಅದ್ರ ಜೊತೆ ಪನ್ನೀರ್ ಮಾಡೈತೆ.
ಫ್ರೆಂಡ್ಸ್, ಇಲ್ಲಿ ಅಪ್ಪ ತರಕಾರಿ ಕಟ್ ಮಾಡಿ ಪನ್ನೀರಿಗೆ ಕಟ್ ಮಾಡ್ತಾ ಇದ್ದಾರೆ. ಇಷ್ಟು ಮಾಡಿದ್ದಾರೆ, ಇನ್ನೂ ಇಷ್ಟು ಮಾಡ್ತಾ ಇದ್ದಾರೆ. ಇಲ್ಲಿ ಸೈಡ್ ಟೊಮೆಟೊ ಕಟ್ ಮಾಡಿಕ್ಕಿದ್ದಾರೆ, ಇಲ್ಲಿ ಈರುಳ್ಳಿ ಕಟ್ ಮಾಡಿಕೊಂಡಿಕ್ಕಿದ್ದಾರೆ.
ಇದು ಪನ್ನೀರಂತೆ. ಓಕೆ, ನಂತರ ಗಸಗಸೆ ಗೋಡಂಬಿ ನೆನೆಸಿಡ್ತಾ ಇದ್ದೀನಿ ಬಿಸಿನೀರು ಹಾಕಿ.
ಈ ಸೈಡ್ ರೈಸಿಗೆ ಇಕ್ಕಿದ್ದಾರೆ.
ಇದು ಪನ್ನೀರ್ಗೆ ಸ್ವಲ್ಪ ಗಸಗಸೆ ಗೋಡಂಬಿ ನೆನೆಸಿ ಇಟ್ಕೊಂಡಿದ್ದೀನಿ. ಇವಾಗ ಟಮಾಟ ಈರುಳ್ಳಿ ಹುರ್ಕೋತೀನಿ. ಡ್ರೆಸ್ಸು ಚೆನ್ನಾಗೈತಾ? ಹಾಂ,
ಹ್ಞೂ, ಸೂಪರ್.
ಹ್ಯಾಪಿ ದೀಪಾವಳಿ ಅಮಾವಾಸ್ಯೆ ಇವತ್ತ ಎಲ್ಲರಿಗೂ ಹ್ಯಾಪಿ ದೀಪಾವಳಿ ಶುಭಾಶಯಗಳು ಆಲ್ ಯೂಟ್ಯೂಬ್ ಕುಟುಂಬ.
ಹಾಂ.
ನೋಡ್ರಿ, ಪನ್ನೀರ್ಗೆ ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಹಾಂ.
ಟೊಮೆಟೊ ಇದೆ.
ಎರಡು ಇರಾಗೆ ಮಿಕ್ಸ್ ಮಾಡ್ಕೋತೀನಿ.
ಎಡವಿದ ಕೈಮಣಿ.
ಲಾಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಾಗ ಹಾಕ್ಕೋತೀನಿ. ಪೇಸ್ಟ್ ಐತೆ, ಅದರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿಲ್ಲ.
ಫ್ರೆಂಡ್ಸ್, ಅಪ್ಪ ಮತ್ತು ಅಣ್ಣ ಊಟ ತಿಂತಾ ಇದ್ದಾರೆ.
Fresh good good evening. ಮುಸ್ಸಂಜೆ ಆರು ಗಂಟೆ ಆಯಿತು. ಕೈ ಮುಖ ಎಲ್ಲ ತೊಳ್ಕೊಂಡು ದೀಪ ಎಲ್ಲ ಹಚ್ಚಿದ್ವಿ, ದೇವರಲ್ಲೂ ದೀಪ ಹಚ್ಚಿದ್ವಿ. ಅಮಾವಾಸ್ಯೆ ದಿವಸ ಧನಲಕ್ಷ್ಮಿ ಪೂಜೆ ಮಾಡ್ತಾರೆ. ನಮ್ಮ ಕಡೆ ಮಾಮೂಲಿ ಪೂಜೆ ಮಾಡ್ತಾರೆ. ನೋಡೋಣ, ನೆಕ್ಸ್ಟ್ ವರ್ಷ ಚೆನ್ನಾಗಿ ಆಯಿತು ಅಂದರೆ ನಾನು ಧನಲಕ್ಷ್ಮಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗುತ್ತೆ ಅಂತ ನೋಡೋಣ. ಈ ರಂಗೋಲಿ ಹೇಗೆ ಬಂದಿದೆ ಅಂತಲೂ ಕಮೆಂಟ್ ಮಾಡಿ. ಚೆನ್ನಾಗಿ ಅನಿಸ್ತಾ ಇತ್ತು ದೀಪ ಎಲ್ಲ ಇಟ್ಟರೆ. ಮತ್ತು ಲೈನಾಗಿ ನಮ್ಮದು ಮುಂದ್ಗಡೆ ಅದು ಕಟ್ಟೆ ಮೇಲೆ ದೀಪ ಎಲ್ಲ ಹಾಕ್ಕೊಂಡಿದ್ದೆ. ಆಯಿತು, ದೀಪ ಹಚ್ಚಾದ ಮೇಲೆ ನಾವು ಸುರ್ಸುರು ಬತ್ತಿ ನಾವು ಹಚ್ಚಿದ್ವಿ. ಶ್ರದ್ಧಾ, ನಾನು, ನಮ್ಮ ಮನೆಯವರು ಮಾಡ್ತಾಯಿದ್ರು. ಹಾಗಾಗಿ ಎಲ್ಲ ಎಂಜಾಯ್ ಮಾಡ್ಕೊಂಡು ಸುರ್ಸುರು ಬತ್ತಿ ಹಚ್ಚಿದ್ವಿ. ಇವರು ಕೆಳಗಡೆ ಹೋಗಿ ಭೂಮಿ ಚಕ್ಕರು ಮತ್ತು ಲಕ್ಷ್ಮೀ ಫೋಟೋ ಪಟಾಕಿ ಮತ್ತು ಅದು ಇನ್ನೊಂದು ಏನು ಬಂದು ಫ್ಲವರ್ ಪಾಟು ಅಲ್ಲಿ ಕೆಳಗಡೆ ಹೋಗಿ ಹಚ್ಚಿದ್ವಿ.
ಅಲ್ಲಿ ಮಮ್ಮಿ ಬಲ್ ಬಾ.
ಇಲ್ಲಿ ಭೂಮಿ ಚಕ್ಕರು ಅದು ಇದು ಹಚ್ಚೋಣ ಅಂದ್ವಿ, ಮತ್ತು ಎಲ್ಲ ಕಲೆ ಆಗುತ್ತೆ ಅಂತಂದು ಏನೂ ಹಚ್ಚಿಲ್ಲ ಇಲ್ಲಿ ಮನೆಗೆ ಮೇಲೆ. ಹಾಗಾಗಿ ಕೆಳಗಡೆ ಹೋಗಿ ಹಚ್ತಾ ಇದ್ದೀವಿ ನೋಡಿ. ಶ್ರದ್ಧಾ ಹೋಗಿ ಫ್ಲವರ್ ಪಾಟ್ ಹಚ್ತಾ ಇದ್ಲು. ಬೇಗ ಅದು ಅಂಟ್ಕೊಂಡಿದ್ದಿಲ್ಲ. ಮತ್ತು ಸಿದ್ದು ಬಂದು ಅಂಟ್ಕೊತು ಹಚ್ಚಿ ವಿಡಿಯೋ ಮಾಡಿಕೊಂಡೆ ನಾನು. ಮಕ್ಕಳಿಗೆ ಪಟಾಕಿ ಹೊಡಿಬೇಕಂದ್ರೆ ಏನೋ ಒಂದು ಖುಷಿ, ದೊಡ್ಡೋರಿಗೆ ಭಯ ಅದರಲ್ಲಿರ್ತೀವಿ, ಎಲ್ಲಿ ಏನಾಗುತ್ತೋ ಕೈಗೆ ಹಚ್ಬಿಡ್ತಾರೋ ಏನೋ ಅಂತಂದು. ಹಾಗಾಗಿ ಎಲ್ಲರೂ ಧನಲಕ್ಷ್ಮಿ ಪೂಜೆ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಮ್ಮ ವಿಡಿಯೋದ್ರಲ್ಲಿ ನಮ್ಮ ಕಡೆ ಸಂಪ್ರದಾಯ ಅಮಾವಾಸ್ಯೆ ದಿವಸ ಕ ರವೆ ಹೋಳಿಗೆ ಅಂತ ಮಾಡ್ತಾರೆ. ರವೆ ಹೋಳಿಗೆ ಮಾಡಿ ನೈವೇದ್ಯ ಇಡ್ತಾರೆ ದೇವರಿಗೆ. ನಾವು ಮನೆಯಲ್ಲಿ ಪನ್ನೀರು ಚಪಾತಿ ಪಕೋಡ, ಈರುಳ್ಳಿ ಪಕೋಡ ಮಾಡಿದ್ವಿ.
ಲಕ್ಷ್ಮಿ.
ಆಯಿತು, ಚಿತ್ರಾನ್ನ ಮಾಡಿ ಮಧ್ಯಾಹ್ನಕ್ಕೆ ಊಟ ಮಾಡಿದ್ವಿ.
ಏ ಶ್ರದ್ಧಾ, ಹುಷಾರ್ ಕಣೆ, ಅದು ಡೇಂಜರು.
ಈಗ ಈ ದೀಪಾವಳಿ ಅಮಾವಾಸ್ಯೆ ವ್ಲಾಗು ಹೀಗಿತ್ತು. ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Take care, bye bye.